ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರ ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಲೋಕದ ಕಾದಂಬರಿಕಾರ S.L.ಬೈರಪ್ಪರವರು ನಿಧನ ಹೊಂದಿದ ಹಿನ್ನೆಲೆ S.L.ಬೈರಪ್ಪರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ S.L.ಬೈರಪ್ಪರವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. S.L.ಬೈರಪ್ಪರವರು ಆಧುನಿಕ ಕನ್ನಡ ಸಾಹಿತ್ಯದ ಕಾದಂಬರಿಕಾರರು ಮತ್ತು ಲೇಖಕರು. ಕನ್ನಡ ಭಾಷೆಯಲ್ಲಿ ಪುಸ್ತಕಗಳನ್ನು ಬರೆದಿರುವ ಇವರ ಕೃತಿಗಳು ಇಂಗ್ಲಿಷ್ ಹಾಗೂ ಭಾರತೀಯ ಭಾಷೆಗಳಿಗೆ ಅನುವಾದಗೊಂಡು ಭಾರತದ ಸಾಹಿತ್ಯ ವಲಯದಲ್ಲಿ ಹೆಸರಾಗಿದ್ದಾರೆ. ಇವರ ಕಾದಂಬರಿಗಳು ಹಲವಾರು ಮರುಮುದ್ರಣಗಳನ್ನು ಕಂಡು ಕನ್ನಡದ ಜನಪ್ರಿಯ ಬರಹಗಾರರಾಗಿದ್ದಾರೆ. ಇವರಿಗೆ ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪದ್ಮಭೂಷಣ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಸಂದರ್ಭದಲ್ಲಿ ಮುರಳಿ, ಶ್ರೀನಿವಾಸ್, ಚಂದ್ರು, ಡಾಕ್ಟರ್ ಮಂಜುನಾಥ್ ಬೆಟ್ಟಗೇರಿ, ಪ್ರಭಾಕರ್, ಧನಂಜಯ, ಬಸವರಾಜು, ಗಂಗರಾಜು, ಭರತ್, ಬುಡಾನ್ ಸಾಬ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಲೋಕದ ಶ್ರೇಷ್ಠ ಸಾಹಿತಿ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಎಸ್ ಎಲ್ ಭೈರಪ್ಪನವರು ತಮ್ಮ ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ವಯೋಸಹಜವಾಗಿ ಇಂದು ನಮ್ಮನ್ನು ಅಗಲಿದ್ದಾರೆ. ತಾಯಿ ಭುವನೇಶ್ವರಿಯ ವರಪುತ್ರರಾದಂಥ ಎಸ್ ಎಲ್ ಭೈರಪ್ಪನವರ ಸವಿನೆನಪನ್ನ ಸಜ್ಜನ ಸಂಸ್ಕೃತಿವಂತರು ಬಾಳಿದ್ದಂಥ ಈ ಪುಣ್ಯಭೂಮಿ ಮಾಗಡಿನಲ್ಲಿ ಅವರಿಗೆ ಎರಡು ನಿಮಿಷ ಸಂತಾಪವನ್ನು ಸೂಚಿಸುವ ಮೂಲಕ ಮೌನಾಚರಣೆಯನ್ನು ಮಾಡೋಣ. ಮಾಗಡಿ ಮಣ್ಣಿನ ಮಹಿಮೆಯ ಒಂದಂಶವನ್ನು ಅವರಿಗೆ ಅರ್ಪಣೆ ಮಾಡೋಣ ಅಂತೇಳಿ.
ಪುಣ್ಯ ಪುರುಷರು, ಕವಿಗಳು, ಸಾಹಿತಿಗಳು, ಆಡಳಿತಗಾರರು, ಜನಪದ ಕಲಾವಿದರು, ಕುಶಲಕರ್ಮಿಗಳು ಬಾಳಿ ಬದುಕಿದ್ದಂಥ ಮಾಗಡಿ ಹಿಂದೊಮ್ಮೆ ಆಳಿದವರ ಹಸ್ತಿನಾವತಿ, ಬಾಳಿದವರ ಭಾಗೀರಥಿಯಾಗಿತ್ತು. ತಿರುಮಲೆಯಲ್ಲಿ ಜನಿಸಿದ್ದಂಥ ಶ್ರೀನಿವಾಸನೆಂಬ ಕವಿ ಭಾರತೀಯ ಸ್ತ್ರೀ ಪರ್ವವನ್ನು ರಚನೆ ಮಾಡಿದರು. ಕರ್ಲಮಂಗಲದ ಶ್ರೀಕಂಠಯ್ಯನವರು ಸಿರಿಭೂ ವಲಯವನ್ನ ಅಂಕೆ ಸಂಖ್ಯೆಗಳಲ್ಲಿ ಬದಲಾವಣೆಯನ್ನು ಮಾಡಿದರು. ಹಾಗೇನೆ ಏಕಾಂಬರ ದೀಕ್ಷಿತರು ವೀರಭದ್ರ ವಿಜಯಂ ಕೃತಿಯನ್ನು ಬರೆದಿದ್ರು. ಇತ್ತೀಚೆಗೆ ಇರ್ತಕ್ಕಂಥ ನಮ್ಮ ಡಾಕ್ಟರ್ ಸಿದ್ಧಲಿಂಗಯ್ಯನಂಥವರು ಅತಿ ಹೆಚ್ಚು ಕವಿಗಳು, ಮತ್ತೆ ಹೆಬ್ಬಳ್ಳಿನ ನಂಜುಂಡಯ್ಯನಂಥವರು, ಇಂಥವರೆಲ್ಲ ಬಾಳಿ ಬದುಕಿದ್ದಂಥ ಈ ಭೂಮಿನಲ್ಲಿ ಕನ್ನಡ ನಾಡಿನ ಸರಸ್ವತಿಯ ವರಪುತ್ರರು, ಪದ್ಮವಿಭೂಷಣ, ಪದ್ಮಶ್ರೀ, ಸಾಹಿತ್ಯ ಸಮ್ಮಾನ್ ಪ್ರಶಸ್ತಿಗಳನ್ನು ಗಳಿಸಿದ್ದಂಥ ಶ್ರೇಷ್ಠ ತತ್ವಜ್ಞಾನಿ, ಚಿಂತಕರು, ಕಾದಂಬರಿಕಾರರು, ಸಾಹಿತಿಗಳು ಆಗಿದ್ದಂಥ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪನವರು ತೊಂಬತ್ನಾಲ್ಕನೇ ವಯಸ್ಸಿನಲ್ಲಿ ವಿಧಿವಶರಾಗಿದ್ದಾರೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಸಂತೇಶಿವರದಲ್ಲಿ ಜನಿಸಿದ್ದಂಥ ಎಸ್ ಎಲ್ ಭೈರಪ್ಪನವರು ಆರಂಭಿಕ ಶಿಕ್ಷಣವನ್ನ ಸಂತೇಶಿವರದಲ್ಲಿ ಮತ್ತೆ ತಿಪಟೂರಿನಲ್ಲಿ ಗಳಿಸಿಕೊಳ್ತಾರೆ. ನಂತರ ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಪಾರಂಪರಿಕ ಶಿಕ್ಷಣವನ್ನು ಪಡೀತಾರೆ. ಇವರು ಪರ್ವ, ಗೃಹಭಂಗ, ತಬ್ಬಲಿಯು ನೀನಾದೆ ಮಗನೇ, ವಂಶವೃಕ್ಷ ಮುಂತಾದಂಥ ಮೇರು ಕೃತಿಗಳನ್ನು ರಚನೆ ಮಾಡಿದರು. ಮಾಗಡಿನಲ್ಲಿ ನಾವೆಲ್ಲರೂ ಸೇರಿ ಸಾಂಕೇತಿಕವಾಗಿ ಅವರಿಗೆ ಒಂದು ಸಂತಾಪವನ್ನು ಸೂಚಿಸ್ತಾ ಇದ್ದೀವಿ, ಶ್ರದ್ಧಾಂಜಲಿಯನ್ನು. ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೊಂದು ಆಗಸ್ಟ್ ಇಪ್ಪತ್ತೊಂದರಂದು ಸಂತೇಶಿವರದಲ್ಲಿ ಜನಿಸ್ತಾರೆ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ವಯೋಸಹಜವಾಗಿ ಸಾವನ್ನಪ್ತಾರೆ ಅವರು. ಮೊನ್ನೆ ತಾನೇ ಆರೋಗ್ಯವಾಗಿದ್ರು, ದಸರಾದ ಬಗ್ಗೆ ಎಲ್ಲ ಮಾತಾಡಿದ್ರು. ಹಾಗಾಗಿ ಎಸ್ ಎಲ್ ಭೈರಪ್ಪನವರು ಕನಕಪುರದಲ್ಲಿ ನಡೆದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂಥ ಅರವತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಖಿಲ ಭಾರತ ಕನ್ನಡ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ನಾವೆಲ್ಲರೂ ಕೂಡ ಇಲ್ಲಿಯವರೆಲ್ಲ ಭಾಗವಹಿಸಿದ್ವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನಕಪುರದಲ್ಲಿ. ಮೇರು ಸಾಹಿತಿಗಳು, ಅತ್ಯುತ್ತಮವಾದಂತಹ ಮತ್ತು ಇವರೆಲ್ಲ ಕಾದಂಬರಿಗಳು, ಸಾಹಿತ್ಯ ಪರಂಪರೆ ಅನ್ಯ ಭಾಷೆಗಳಿಗೆ ತರ್ಜುಮೆ ಆಗಿದೆ, ಆಂಗ್ಲ ಭಾಷೆಯಲ್ಲೂ ಕೂಡ ಬಂದಿದೆ. ಹಾಗಾಗಿ ಇಂಥ ಮೇರು ವ್ಯಕ್ತಿತ್ವದ ಸಾಹಿತ್ಯ ಸತ್ಪುರುಷರು ಎಸ್ ಎಲ್ ಭೈರಪ್ಪನವರ ನಿಧನದಿಂದಾಗಿ ನಮ್ಮ ಕನ್ನಡ ನಾಡಿನ ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟ ಆಗಿದೆ ಅಂತ ಪರಿಭಾವಿಸಿಕೊಳ್ತಾ ಸಂಸ್ಕೃತಿ ಸಜ್ಜನ ಮಾಗಡಿಯ ಬಂಧುಗಳೆಲ್ಲರೂ ಕೂಡ ನಮ್ಮ ಒಂದು ಸಂತಾಪವನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಎಸ್ ಎಲ್ ಭೈರಪ್ಪನವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಅವರ ಸಾಹಿತ್ಯ ಕೃಷಿಯಲ್ಲಿ ಧರ್ಮ ಮೊದಲನೇದಾಗಿ ನೋಡುವಂಥದ್ದು ನಾವು ಧರ್ಮಶ್ರೀ ಎಂಬ ಒಂದು ಕೃತಿನ. ಅದು ಭಾರತದಲ್ಲಿ ನಮ್ಮ ಸಮಾಜದಲ್ಲಿ ನಡೆದಂತಹ ಒಂದು ಆಂದೋಲನವನ್ನು ಅವರು ಚಿತ್ರಿಸಿ ಬರೆದಿದ್ದಾರೆ ಅದರೊಳಗೆ. ಅದೇ ರೀತಿ ಮಹಾ ಮಹಾಭಾರತವನ್ನು ವಿಷಯವಾಗಿ ಇಟ್ಟುಕೊಂಡು ಅದನ್ನು ವೈಜ್ಞಾನಿಕವಾಗಿ ತಳಹದಿಯಲ್ಲಿ ವಿಶ್ಲೇಷಣೆ ಮಾಡಿದಂತಹ ಕೃತಿ ಪರ್ವ. ಈ ಎರಡು ಈ ಎರಡು ಸಮಾಜ ಒಂದೇ ಸಮಾಜದ ಎರಡು ಉತ್ತುಂಗ ಶಿ ವಿಚಾರಗಳನ್ನ ಆ ವೈಚಾರಿಕವಾಗಿ ನೀಡಿದಂಥವರು ಎಸ್ ಎಲ್ ಭೈರ ಭೈರಪ್ಪನವರು. ಇಂತಹ ಮಹಾ ಚೇತನಕ್ಕೆ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲ ನಿಮ್ಮ ಮತ್ತು ಮಾಗಡಿ ಮಹಾಜನ ಪರವಾಗಿ ಶಾಂತಿಯನ್ನು ಕೋರ್ತಾ.
ಹಾಸನ ಜಿಲ್ಲೆಯ ಸಂತೇಶ್ವರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಜನಿಸಿದರು. ಅವರು ವಯೋಧರ್ಮದಿಂದ ನಮ್ಮನ್ನೆಲ್ಲ ಅಗಲಿದ್ದಾರೆ ಅಂತ ಹೇಳೋದಕ್ಕೆ ನಾವು ಶೋಕವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಆ ಒಂದು ಸಂತಾಪ ಸಭೆಯನ್ನ ನಾವುಗಳೆಲ್ಲರೂ ಆಚರಣೆ ಮಾಡ್ತಿದ್ದೀವಿ. ಅವರು ಎಸ್ ಎಲ್ ಭೈರಪ್ಪನವರು ಅನೇಕ ಕಾದಂಬರಿಗಳನ್ನು ಬರೆದಿದ್ದಾರೆ. ಅವರ ಗೃಹಭಂಗ ಕಾದಂಬರಿ ಭಾರತೀಯ ಎಲ್ಲ ಭಾಷೆಗಳಿಗೂ ತರ್ಜುಮೆಯಾಗಿದೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀವಿ. ಅವರಿಗೆ ಪದ್ಮಭೂಷಣ, ಸಾಹಿತ್ಯ ಸಮ್ಮಾನ್ ಹೀಗೆ ಅನೇಕ ಪ್ರಶಸ್ತಿಗಳು ಬಂದಿವೆ. ಇವರ ಒಂದು ನಿಧನ ಕನ್ನಡ ಸಾಹಿತ್ಯ ಲೋಕಕ್ಕೆ, ಕನ್ನಡಿಗರಿಗೆ ತುಂಬಲಾರದ ನಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾಗಡಿಯ ಎಲ್ಲ ಸಾಹಿತ್ಯಾಭಿಮಾನಿಗಳ ಪರವಾಗಿ ನಾನು ಸಂತಾಪವನ್ನು ಸೂಚಿಸ್ತೀನಿ.
ಇಂದು ನಮ್ಮ ನಿಮ್ಮೆಲ್ಲರಿಗೂ ತುಂಬ ದುಃಖದ ದಿನ. ಯಾಕಂದರೆ ಕನ್ನಡ ಸಾಹಿತ್ಯ ಲೋಕದ ಒಂದು ಮಹಾನ್ ಕೊಂಡಿ ನಮ್ಮ ಎಸ್ ಈ ಒಂದು ಕಾದಂಬರಿ ಕಾದಂಬರಿ ವಿಷಯಕ್ಕೆ ಬಂದರೆ ನಮ್ಮನ್ನು ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ತುಂಬ ಅವಾಗಿನ ದಿವಸದಲ್ಲಿ ನಾವು ಕ ನಾವು ಏನು ಕಾಣಲಾರ್ದನ್ನು ಅವರು ತೋರಿಸಿದ್ರು ಅಂತ ಹೇಳ್ಬೋದು. ಹೊಸತನವನ್ನು ಕಾದಂಬರಿಯಲ್ಲಿ ಅಳವಡಿಸಿ ಅಳವಡಿಸಿ ಅದೊಂದು ಬರೆದು ಬರೆದು ಕೊಡ್ತಾ ಇದ್ರು. ಅದು ಅವ್ರದ್ದೊಂದು ವಿಶೇಷ. ಆಮೇಲೆ ಅವರು ಪದ್ಮಸ್ ಪ- ಪದ್ಮಶ್ರೀ ಮತ್ತು ಪದ್ಮವಿಭೂಷಣ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಆ, ಪ್ರಶಸ್ತಿನ ಪುರಸ್ಕೃತರಾಗಿದ್ದಾರೆ. ಅವರ ಒಂದು ಆ, ದುಃಖ, ಅವ- ಅವರ ಒಂದು ಅಗಲಿಕೆ ನಮಗೆ ತುಂಬ ನೋವನ್ನುಂಟು ಮಾಡಿದೆ. ಅವ ಅವರ ದುಃಖವನ್ನು ಅಗಲಿಸಿ ಆ, ಆ, ಅದಕ್ಕೆ ಅವರ ಮನೆಯವರಿಗೂ ಸಹ ದೇವರು ಆ ಶ- ಶಕ್ತಿ ಕೊಡಲಿ ಎಂದು ಹಾರೈಸಿ.
ನನಗೆ ತಿಳಿದಂಗೆ ಎಸ್ ಎಲ್ ಭೈರಪ್ಪನವರು ನಮ್ಮ ಕಾಲಘಟ್ಟದ ಯುವಕರಿಗೆ ಓದಿನ ಒಂದು ಅರಿವು, ಅಂದರೆ ಓದನ್ನ ಒಂದು ಪುಸ್ತಕನ ಅವ್ರದ್ದು ಯಾವುದಾದ್ರೂ ನಾವು ಇಟ್ಕೊಂಡ್ರೆ ಎಂಡಿಂಗ್ ಆಗುವವರೆಗೂ ನಾವು ಬಿಡ್ತಿರ್ಲಿಲ್ಲ. ಮತ್ತು ಅವರ ಏನು ಪುಸ್ತಕಗಳು ಬರ್ತವೆ ಅದಕ್ಕೆ ಜಾತಕ ಪುಸ್ತಕಗಳ ಕಾಯ್ತಾ ಇದ್ದವು ನಾವು. ಸೊ ಹಂಗಾಗಿ ನಮ್ಮ ಕಾಲಘಟ್ಟದ ನಮ್ಮ ಏನು ನಮ್ಮ ವಯೋಮಾನದ ಕಾಲದಲ್ಲಿ ಎಲ್ಲರಿಗೂ ಓದನ್ನ ಕಲಿಸ್ತೋರು. ಅಂದರೆ ಆ ಥರ ಪುಸ್ತಕಗಳನ್ನ ಕೊಟ್ಟು ಓದಿಗೆ ಒಂದು ಪೂರಕವಾದ ಒಂದು ವಾತಾವರಣ ಸೃಷ್ಟಿ ಮಾಡಿ ಸಾಹಿತ್ಯ ಕೃಷಿ ಮಾಡಿದವರು. ಇವತ್ತು ನಮ್ಮನ್ನು ಅಗಲಿರ್ಬೋದು, ಬಟ್ ಅವರ ಎಲ್ಲ ಕೃತಿಗಳು ಹಾಗೆ ನಮ್ಮ ಜೊತೆ ಉಳ್ಕೋತವೆ. ಈ ಮೂಲಕ ನಮ್ಮ ಮಾಗಡಿ ಪರವಾಗಿ ಅವರಿಗೆ ಮತ್ತೊಮ್ಮೆ ಆ, ಸಂತಾಪ ಸೂಚಿಸ್ತೀನಿ. Thank you.
ನಮಸ್ಕಾರ. ಪೂಜ್ಯ ಭೈರಪ್ಪಾಜಿಯವರ ನಿಧನ ತುಂಬಲಾರದ ನಷ್ಟ. ಅವರು ನಮ್ಮ ಅವತ್ತಿನ ರಾಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕನಕಪುರದಲ್ಲಿ ನಡೆದ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸ್ಕೊಂಡಿದ್ದ ಒಂದು ಮೂರು ದಿನದಲ್ಲಿ, ಅದಾಗಿ ಮೂರು ದಿನದಲ್ಲಿ ನಾವು ಮಾಗಡಿ ಕರೆಸಿ ಅವ್ರಿಗೊಂದು ಸಣ್ಣ ಸನ್ಮಾನವನ್ನು ಮಾಡ್ದೋ. ಅದು ಸೋಲೂರು ಐಬಿಲಿ ಮಾಡ್ದೋ. ರಾಜ್ಕುಮಾರ್ ಸಂಘ ಮತ್ತು ಈ ಥರ ಎಲ್ಲ ಸಂಘ ಸಂಸ್ಥೆಯಲ್ಲಿ ಒಂದು ಒಂದು ಐವತ್ತು ಜನ ಸೇರಿದ್ದು. ಅವತ್ತು ಅವರು ನಿಮ್ಮ ಸೋಲೂರು ಎಷ್ಟು ಸಮೃದ್ಧಿಯಾಗಿದೆ, ಐದಾರು ಮಠ ಇದೆ, ಹಾಗೆ ಹೀಗೆ ಅಂತ ಎಲ್ಲ ಚೆನ್ನಾಗಿ ಮಾತಾಡಿದರು. ಅದು ಇವತ್ತು ನಮಗೆ ನೆನಪಲ್ಲಿದೆ.
ನಮ್ಮ ತಾಯಿಯವರು ಅವರ ಸಾಹಿತ್ಯಕ್ಕೆ ಅಭಿಮಾನಿಯಾಗಿದ್ದರು. ಅವರು ಚಿಕ್ಕ ವಯಸ್ಸಲ್ಲಿ S.L.ಬೈರಪ್ಪರು ಬರೆದಿರ್ತಕ್ಕಂಥ ಕಾದಂಬರಿಯನ್ನು ಓದ್ತಾ ಇದ್ರು ಅಂತ ಕೇಳಿ ನಾನು ಅವ್ರ ನಮ್ಮ ತಾಯಿಯವರ ಬಾಯಿಂದ ಕೇಳಿದ್ದೆ. ಒಂದಂತೂ ಸತ್ಯ, ಅವರೊಂದು ಮಹಾನ್ ಚೇತನ ಆಗಿರ್ತಾರೆ. ಮತ್ತೆ ಹುಟ್ಟಿ ಬಾ ಅಂತ ಯಾರ್ಯಾರಿಗೋ ಬೋರ್ಡ್ಗಳು ಹಾಕ್ತಾರೆ, ಆದರೆ ಇಂಥವ್ರು ಮತ್ತೆ ಹುಟ್ಟಿ ಬರಲಿ ಕವಿಗಳು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ನೋಡಿ, ದೊಡ್ಡವರನ್ನ ಸ್ಮರಣೆ ಮಾಡೋದೇ ನಮಗೆ ಸ್ಫೂರ್ತಿ, ಶಕ್ತಿ. ಮಣ್ಣಿನ ಮಹಿಮೆಯನ್ನು ಸಾರ್ತಕ್ಕಂಥವ್ರನ್ನ ಕೃತಜ್ಞತೆಯಿಂದ ಸ್ಮರಿಸೋದಕ್ಕೆ ಇವರೆಲ್ಲರೂ ಕೈ ಜೋಡಿಸಿದ್ದಕ್ಕೆ ಧನ್ಯವಾದಗಳು. ಹಿರಿಯ ಮೇರು ಪರ್ವತ S.L.bhyrappa ಅಮರು ಆಗಿದ್ದಾರೆ. ನಾವು ಅವರದ್ದು ಒಂದಾದ್ರೂ ಕೃತಿಯನ್ನು ಕೊಂಡು, ಅದು ವೃಕ್ಷ ವಂಶವೃಕ್ಷ ಇರ್ಬೋದು, ಗೃಹಭಂಗ ಇರ್ಬೋದು, ತಬ್ಬಲಿಯು ನೀನಾದೆ ಮಗನೇ ಇರ್ಬೋದು, ಸಾಕ್ಷಿ ಇರ್ಬೋದು, ಆಸರೆ ಇರ್ಬೋದು, ಗೃಹಭಂಗ ಇರ್ಬೋದು, ಈ ಕಾದಂಬರಿಗಳನ್ನ ದಾಟುವಂಥ ಕಾದಂಬರಿಯನ್ನ, ಪರ್ವದಂಥ ಕಾದಂಬರಿಯನ್ನು ಓದ್ತಾ ಇದ್ರೆ ನಾವೆಲ್ಲ ಹಿಮಾಲಯ ಪರ್ವತದಲ್ಲಿ ನಡ್ಕೊಂಡು ಹೋಗಕ್ಕಾಗ್ತಿರ್ತದೆ. ಒಂದಾದ್ರೂ ಕೃತಿಯನ್ನ ಕೊಂಡಿಟ್ಕೊಂಡು ಓದೋಣ. ಹಿರಿಯರನ್ನ ಸ್ಮರಣೆ ಮಾಡದೆ ನಮಗೆ ಸ್ಫೂರ್ತಿ ಅಂತ ಭಾವಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥ ಎಲ್ಲ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಶಿರಬಾಗಿ ನಮಿಸುತ್ತೇನೆ. ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.